ಶುಭೋದಯ ಮಕ್ಕಳೇ. ಪೂರಕ ಪಾಠಕ 2 ಅವ್ವ. ಅವ್ವ ಅಂದರೆ ತಾಯಿ, ಅಮ್ಮ, ಅವ್ರ ಬಗ್ಗೆ ಇದೆ, ನೋಡೋಣ. ಇದನ್ನು ಬರೆದಿರೋರು ಲಲಿತಾ ಕೆ ಹೊಸಪ್ಯಾಟಿಯವರು. ಬೊಗಸೆ ತುಂಬ ಹೂವು ತಂದು ಪಾದಕಮಲ ಕೆರಗುವೆ, ನಿನ್ನ ಅಡಿಗೆ ಮಣಿದು ಮತ್ತೆ ಭಾಗ್ಯವನ್ನೇ ಬೇಡುವೆ. ಈಗ ತಾಯಿಗೆ ಏನಂತ ಇದ್ದಾರೆ ನೋಡಿ. ಬೊಗಸೆ ತುಂಬ ಹೂವು ತಂದು, ಒಂದೇ ಹೂವನ್ನು ಬೊಗಸೆ ತುಂಬ ತೊಗೊಂಬರ್ತೀನಿ, ನಿನ್ನ ಪಾದಕಮಲ ಅಂದರೆ ನಿನ್ನ ಪಾದಗಳಿಗೆ ಅಂದರೆ ಕಾಲುಗಳಿಗೆ ಹಾಕ್ತೀನಿ, ನಿನ್ನ ಅಡಿಗೆ ಮಣಿದು ಮತ್ತೆ ಭಾಗ್ಯವನ್ನೇ ಬೇಡುವೆ. ನಿನಗೆ ನಮಸ್ಕಾರ ಮಾಡ್ತಾ ನನಗೆ ಒಳ್ಳೆಯದೇ ಆಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಗರ್ಭದಲ್ಲಿ ಮಾಂಸ ಮುದ್ದೆ ಆ ಅ ಇ ಈ ತಿಳಿಯದು, ಜನಿಸಿದರೆಗೆ ಬಿದ್ದ ಕ್ಷಣವೇ ಅವ್ವ ಅಂತೂ ಕೊರಳು. ಈಗ ಪಾಪು ಇನ್ನು ಮಗು ಇದ್ದಾಗ, ಗರ್ಭದಲ್ಲಿದ್ದಾಗ ಮಾಂಸದ ಮುದ್ದೆ ಆಗಿರುತ್ತಷ್ಟೇ, ಇನ್ನು ಏನೂ ಹೊರಗಿನ ಜಗತ್ತು ಗೊತ್ತಿರಲ್ಲ, ಉಸಿರಾಟ ಗೊತ್ತಿರಲ್ಲ, ಆ ಮಾಂಸದ ಮುದ್ದೆಗೆ ಏನೂ ತಿಳಿದಿರಲ್ಲ, ಯಾವುದೂ ತಿಳಿದಿರಲ್ಲ. ಆದರೆ ಹೊರಗಡೆ ಬಂದ ತಕ್ಷಣ, ಭೂಮಿಗೆ ಬಂದ ತಕ್ಷಣ ಅವ್ವ ಅಂತ ತನ್ನ ಧ್ವನಿ ಎತ್ತಿ ಅದು ಅಳುತ್ತೆ. ನೋವ ನುಂಗಿ ನನ್ನ ನಂಬಿ ಹಾಲ ನೀನು ಕುಡಿಸಿದೆ, ಕಣ್ಣ ನೀರ ಒರೆಸಿ ನೀನು ಎದೆಗವಚಿ ರಮಿಸಿದೆ. ಈಗ ಅಮ್ಮ ತನಗೆ ಎಷ್ಟೇ ನೋವು ಕಷ್ಟ ಇದ್ರೂ ಅದನ್ನು ತಾನೇ ಇಟ್ಕೊಂಡ್ಬಿಟ್ಟು ಮಕ್ಕಳಿಗೆ ಸಂತೋಷನೇ ತುಂಬ್ತಾಳೆ, ಮತ್ತು ಅವ್ರಿಗೆ ಒಳ್ಳೇದಾಗಲಿ ಅಂತ ಹರಸ್ತಾಳೆ. ಹಾಲ ನೀನು ಕುಡಿಸಿದೆ, ನೀನು ನೋವನ್ನು ನುಂಗ್ಬಿಟ್ಟು ನನಗೆ ಅಮೃತ ಸಮಾನವಾದ ಹಾಲನ್ನು ಕುಡಿಸಿದ್ಯಾ, ಕಣ್ಣ ನೀರ ಒರೆಸಿ ನೀನು ಎದೆಗವಚಿ ರಮಿಸಿದೆ. ಏನಾದರೂ ನನಗೆ ತೊಂದರೆ ಆದಾಗ ಅಳ್ತಾ ಇರಬೇಕಾದ್ರೆ ನನ್ನ ಕಣ್ಣೀರನ್ನು ಒರೆಸ್ಬಿಟ್ಟು ಎದೆಗವಚ್ಕೊಂಡು ಅಪ್ಕೊಂಡು ನನ್ನನ್ನು ರಮಿಸಿದ್ಯಾ ಅಂದರೆ ಸಂತೋಷ ಪಡಿಸಿದ್ಯಾ, ಸಮಾಧಾನ ಪಡಿಸಿದ್ಯಾ ಅಂತ. ಬಿದ್ದರಂತೂ ಓಡಿ ಬಂದು ಎತ್ತಿಕೊಂಡು ರಮಿಸಿದೆ, ಗೆದ್ದರಂತೂ ಖುಷಿಯು ನಿನಗೆ ಹೊತ್ತುಕೊಂಡು ಸಾರಿದೆ. ನೀನು ಮಕ್ಕಳು ಆಟ ಆಡ್ತಾ ಬೇಕಾದ್ರೆ ಬಿದ್ದರು, ಏನಾದರೂ ನೋವು ಮಾಡಿಕೊಂಡ್ರು ಅಂದರೆ ಅಮ್ಮ ಎಲ್ಲೇ ಇದ್ದರು ಧಾವಿಸಿ ಓಡಿ ಬಂದು ಎತ್ಕೊಂಡು ಅವರಿಗೆ ಸಮಾಧಾನ ಮಾಡಿ ಮತ್ತೆ ಅವ್ರನ್ನ ಸಹಜ ಸ್ಥಿತಿಗೆ ತರ್ತಾಳೆ. ಗೆದ್ದರಂತೂ ಖುಷಿಯು ನಿನಗೆ ಹೊತ್ತುಕೊಂಡು ಸಾರಿದೆ. ಏನೋ ಮಕ್ಕಳು ಏನಾದರೂ ಸಾಧಿಸಿದ್ರು ಅಂದರೆ ತಾಯಿಗೆ ಅಪಾರ ಖುಷಿ, ಅದನ್ನು ಎಲ್ಲರ ಹತ್ರ ಹೇಳ್ಕೊಂಡು ಓಡಾಡ್ತಾರೆ. ವಿದ್ಯೆ ಕಲಿಸಿ ಬುದ್ಧಿ ನೀಡಿ ಸಿದ್ಧಿ ಪಡೆಯೇ ಕಲಿಸಿದೆ, ಯಶದ ಹಿಂದೆ ಹರಕೆ ನೀಡಿ ಜೀವತ್ಯಾಗ ಮಾಡಿದೆ. ಮತ್ತು ತಾಯಿ ನಿಮಗೆ ಗೊತ್ತಿದೆಯಲ್ಲ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅವರು ಎಲ್ಲ ಥರದ ವಿದ್ಯೆನ ನಮಗೆ ಕಲಿಸ್ಕೊಡ್ತಾರೆ. ಸಿದ್ಧಿ ಪಡೆಯ ಕಲಿಸಿದೆ ಅಂದರೆ ವಿದ್ಯಾ ಬುದ್ಧಿ ಕೊಟ್ಟೆ ಅದನ್ನು ನಾನು ಸಾಕಾರ ಮಾಡ್ಕೊಳ್ಳೋದ್ರಲ್ಲಿ ನೀನು ಯಶಸ್ವಿ ಆಗಿದೆಯಾ. ಯಶದ ಹಿಂದೆ ಹರಕೆ ನೀಡಿ ಜೀವತ್ಯಾಗ ಮಾಡಿದೆ. ಮತ್ತು ನಮ್ಮ ಯಶಸ್ಸಿನ ಹಿಂದೆ ಯಾವಾಗಲೂ ನಿನ್ನ ಸಂಪೂರ್ಣ ಹಾರೈಕೆ ಹರಕೆ ಇರುತ್ತೆ, ಮತ್ತು ನಮಗಾಗಿ ನಿನ್ನ ಜೀವನವನ್ನೇ ಮುಡುಪಾಗಿಟ್ಟಿದ್ಯಾ ಅಂತ ಹೇಳ್ತಾ ಇದ್ದಾರೆ. ರೊಕ್ಕಕ್ಕೆಲ್ಲ ಲೆಕ್ಕವಿಲ್ಲ ನಿನ್ನ ಋಣ ಅಗಣಿತ, ಪಾದಕಮಲ ಒಂದೇ ಹೂವು ನನ್ನ ಪ್ರೀತಿ ಸೀಮಿತ. ಅಂದರೆ ಏನು ಎಷ್ಟು ದುಡ್ಡು ಬಂದರೂ ಅದು ಯಾವುದು ಲೆಕ್ಕ ಇಲ್ಲ, ನಿನ್ನ ಋಣ ಅಗಣಿತ ಅಂದರೆ ತಾಯಿಯ ಋಣ ನಮಗೆ ಅಗಣಿತ ಅಂದರೆ ಲೆಕ್ಕವಿಲ್ಲದಷ್ಟು, ಅಂದರೆ ನಾವು ತುಂಬ ಆಭಾರಿಯಾಗಿರಬೇಕು ತಾಯಿಗೆ, ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಂಡಿರ್ತಾರೆ. ಪಾದಕಮಲ ಕೊಂದೆ ಹೂವು ನನ್ನ ಪ್ರೀತಿ ಸೀಮಿತ ಅಂದರೆ ತಾಯಿ ಎಲ್ಲ ಥರ ಮಾಡಿದ್ರು ನಾವೇನು ಮಾಡ್ಬೋದು, ನಮ್ಮ ಪ್ರೀತಿಯಿಂದ ಅವರ ಪಾದಕಮಲ ಕೆರಗಿ ಅವರ ನಾವು ಆಶೀರ್ವಾದ ಪಡಿಬೇಕು. ತಾಯಿ ಹರಕೆ ಮುಂದೆ ಜಗದಿ ಯಾವುದಿಲ್ಲ ಮಿಗಿಲು ತಾನು, ಕಾಯು ಗುಣದ ದೇವರವ್ವ ಅವ್ವ ನಿನ್ನ ಹೆಸರು.
ಅಂದರೆ ತಾಯಿ ಹರಸಿದ್ಲು ಅಂದರೆ ನಾವು ತುಂಬ ಚೆನ್ನಾಗಿರ್ತೀವಿ. ಮತ್ತು ಯಾವಾಗಲೂ ನಾವು ತಾಯಿನ ಸಂತೋಷಪಡಿಸೋದ್ರಲ್ಲೇ ಇರಬೇಕು ವಿನಃ ಯಾವುದೇ ರೀತಿ ಕಷ್ಟ ಕೊಡಬಾರ್ದು. ಅವರು ಎಲ್ಲ ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ಮಕ್ಕಳ ಏಳಿಗೆಗಾಗಿ ದುಡ್ದಿರ್ತಾರೆ. ಅವರ ಮುಂದೆ ಯಾವುದೂ ಹೆಚ್ಚಲ್ಲ. ಕಾಯೋ ಗುಣದ ದೇವರವ್ವ ಅವ್ವ ನಿನ್ನ ಹೆಸರು. ಅಂದರೆ ಸದಾ ಸಹ ಸಹ ಮಕ್ಕಳನ್ನ ಕಾಯ್ತಾನೇ ಇರ್ತಾರೆ, ಯಾವಾಗಲೂ ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಇರ್ತಾರೆ. ಅಂತಹ ಮಾತೆ ಯಾರು ಅಂದರೆ ಅವ್ವ ನಿನ್ನ ಹೆಸರು ಅಮ್ಮ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನಾವು ಸಹ ಅಮ್ಮ ಅಂದರೆ ತಾಯಂದ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು.